ಹೊಸ ವರ್ಷದ ಹೊಸ್ತಿಲಲ್ಲಿ ವಿಮಾನ ದುರಂತಗಳಲ್ಲಿ ಸಾಕಷ್ಟು ಜನ ಪ್ರಾಣವನ್ನು ಬಿಟ್ಟಿದ್ದಾರೆ. ಅದು ವಿಮಾನದ ಕಡೆಗಳಿಗೆ ಅಂದರೆ ಲ್ಯಾಂಡಿಂಗ್ ಟೈಮ್ನಲ್ಲಿ ವಿಮಾನ ದುರಂತಗಳು ನಡೆದಿವೆ. ಪ್ರಪಂಚ ಇಷ್ಟೆಲ್ಲ ಮುಂದುವರೆದ್ರೂ ವಿಮಾನ ಆಕ್ಸಿಡೆಂಟ್ ಆಗೋಕೆ ಕಾರಣಗಳೇನು? ಯಾರ ತಪ್ಪಿಂದ ಹೀಗೆಲ್ಲ ಆಗುತ್ತೆ? ಚಿಕ್ಕ ಹಕ್ಕಿ ನೂರಾರು ಜನರ ಪ್ರಾಣ ತೆಗೆಯೋದು ಹೇಗೆ? ಪೈಲಟ್ ಮಾಡೋ ತಪ್ಪುಗಳೇನು ಅನ್ನೋದನ್ನು ಹೇಳ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ವಿಮಾನದಲ್ಲಿ ಹೋಗಬೇಕು, ಹಕ್ಕಿಯಂತೆ ಹಾರಾಡಬೇಕು, ಜೀವನದಲ್ಲಿ ಒಮ್ಮೆ ಆದರೂ ವಿಮಾನದಲ್ಲಿ ಕೂರಬೇಕು ಅನ್ನೋದು ಪ್ರತಿಯೊಬ್ಬ ಮನುಷ್ಯನ ಆಸೆ. ಕೆಲ ದಿನಗಳಿಂದ ಆಗುತ್ತಿರುವ ವಿಮಾನ ದುರಂತವನ್ನು ನೋಡಿದ ಜನ ವಿಮಾನವೂ ಬೇಡ, ಏನೂ ಬೇಡ ಅಂತ ಇದ್ದಾರೆ. ಜೀವವಿದ್ರೆ ಬೆಲ್ಲ ಬೇಡಿ ಬೇಕಾದ್ರೂ ತಿನ್ನಬಹುದು ಅಂತ ಹೇಳ್ತಾ ಇದ್ದಾರೆ. ಹೌದು, ಕಳೆದ ಒಂದು ವಾರದಲ್ಲಿ ಸಾಕಷ್ಟು ವಿಮಾನ ದುರಂತಗಳು ನಡೆದಿದ್ದು ನೂರಾರು ಜನ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಹಾಗಾದರೆ ವಿಮಾನ ದುರಂತಗಳಿಗೆ ಏನೆಲ್ಲ ಅಂಶ ಕಾರಣ ಆಗುತ್ತೆ ನೋಡೋಣ. ಅಜರ್ಬೈಜಾನ್ ವಿಮಾನ ಪತನದಲ್ಲಿ 38 ಜನ ಮೃತಪಟ್ಟಿದ್ರು. ಈ ಘಟನೆ ಮಾಸುವ ಮುನ್ನವೇ ಸೌತ್ ಕೊರಿಯಾದಲ್ಲಿ ಭೀಕರ ದುರಂತ ನಡೆದು 181 ಜನರಲ್ಲಿ ಕೇವಲ ಇಬ್ಬರು ಮಾತ್ರ ಬದುಕಿದ್ದಾರೆ. ಒಂದು ಚಿಕ್ಕ ಹಕ್ಕಿ ಹೊಡೆದು ಈ ದುರಂತ ನಡೆದಿದೆ. ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿರುವ ವಿಡಿಯೋದಲ್ಲಿ ಹಕ್ಕಿಯೊಂದು ವಿಮಾನಕ್ಕೆ ಬಡಿದಿದ್ದು, ಇದರ ಪರಿಣಾಮ ಬಲ ಇಂಜಿನ್ನಲ್ಲಿ ಬೆಂಕಿ ಕಾಣಿಸಿಕೊಂಡು ನಂತರ ಗೇರ್ನಲ್ಲಿ ಸಮಸ್ಯೆಯಾಗಿ ಕಾಂಪೌಂಡ್ಗೆ ಬಂದು ಗುದ್ದಿ ಸ್ಫೋಟಗೊಂಡಿದೆ ಎಂದು ವರದಿಯಾಗಿದೆ. ಆದರೆ ಹಕ್ಕಿಯಿಂದ ಹೀಗೆಲ್ಲ ಆಗುತ್ತಾ ಅನ್ನೋ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಚಿಕ್ಕ ಹಕ್ಕಿಯಿಂದ ದೊಡ್ಡ ಗಂಡಾಂತರ. ಅಂದಹಾಗೆ ವಿಮಾನ ಹಾರಾಟದ ವೇಳೆ ಒಂದು ಪಕ್ಷಿಯ ಗುಂಪುಗಳು ಬೇಡ, ಒಂದೇ ಒಂದು ಸಿಂಗಲ್ ಹಕ್ಕಿ ಬಂದು ವಿಮಾನಕ್ಕೆ ಹೊಡೆದ್ರೆ ವಿಮಾನ ಪತನವಾಗುವ ಚಾನ್ಸಸ್ ತುಂಬ ಇರುತ್ತೆ. ಹಾರುವ ವಿಮಾನಕ್ಕೆ ಹಕ್ಕಿ ಹೊಡೆದ್ರೆ ಅದು ತುಂಬಾನೇ ಡೇಂಜರ್. ಹೀಗಾಗಿ ಹಕ್ಕಿಗಳ ಹಾರಾಟಕ್ಕಿಂತಲೂ ಮೇಲೆತ್ತರದಲ್ಲಿ ವಿಮಾನವನ್ನು ಹಾರಿಸಲಾಗುತ್ತೆ. ಪಕ್ಷಿಗಳ ಡಿಕ್ಕಿಯಿಂದ ವಿಮಾನದ ವಿಂಡ್ ಶೀಲ್ಡ್ ಕೂಡ ಒಡೆಯುವ ಸಾಧ್ಯತೆ ಇದೆ. ಇದರಿಂದ ವಿಮಾನವನ್ನು ಹತ್ತಿರದ ಏರ್ಪೋರ್ಟ್ನಲ್ಲಿ ಇಳಿಸಬೇಕಾಗುತ್ತೆ. ಗ್ಲಾಸ್ ಹೋದರೆ ಪೈಲಟ್ಗೆ ಗಾಳಿ ಹೊಡೆದು ಮುಂದೆ ಏನೂ ನೋಡೋಕೆ ಆಗಲ್ಲ. ಪಕ್ಷಿಯು ಇಂಧನದ ಟ್ಯಾಂಕ್ಗೆ ಬಂದು ಹೊಡೆದರೆ ಅದರಿಂದ ಇಂಧನ ಲೀಕ್ ಆಗುತ್ತೆ. ಇದರಿಂದ ವಿಮಾನಕ್ಕೆ ಬೆಂಕಿ ಹತ್ತಿಕೊಳ್ಳಬಹುದು. ಪಕ್ಷಿಯು ವಿಮಾನದ ಇಂಜಿನ್ಗೆ ಡಿಕ್ಕಿ ಹೊಡೆದಾಗ ಇಂಜಿನ್ ಒಳಗೆ ಬ್ಲೇಡ್ಗಳು ಹಾನಿಗೊಳಗಾಗಬಹುದು. ಇದರಿಂದ ಎಂಜಿನ್ನಲ್ಲಿ ಬೆಂಕಿ ಹತ್ತಿಕೊಳ್ಳುವ ಸಾಧ್ಯತೆ ಕೂಡ ಇದೆ. ಅಥವಾ ಎಂಜಿನ್ ಸಂಪೂರ್ಣವಾಗಿ ಕೆಲಸ ಮಾಡುವುದನ್ನು ನಿಲ್ಲಿಸಬಹುದು. ಹೀಗಾಗಿ ವಿಮಾನ ನಿಲ್ದಾಣದಲ್ಲಿ ಹಕ್ಕಿಗಳು ಇರದಂತೆ ಸಾಕಷ್ಟು ಕ್ರಮಗಳನ್ನು ಕೈಗೊಳ್ತಾರೆ. ವಿಮಾನ ಲ್ಯಾಂಡ್ ಆಗ್ತಾ ವಿಮಾನ ಕೆಳಗೆ ಬರಲೇಬೇಕು. ಆಗ ಹಕ್ಕಿಗಳು ಹೊಡೆಯುವ ಚಾನ್ಸ್ ತುಂಬಾ ಇರುತ್ತೆ. ಹೀಗಾಗಿ ವಿಮಾನ ನಿಲ್ದಾಣದ ಸುತ್ತಮುತ್ತ ನಾನ್ ವೆಜ್ಗಳನ್ನು ಬ್ಯಾನ್ ಮಾಡಲಾಗುತ್ತೆ. ಯಾಕಂದರೆ ಈ ಪಕ್ಷಿಗಳು ನಾನ್ ವೆಜ್ನ ತುಂಬ ಇಷ್ಟಪಡುತ್ತೆ. ಹೀಗಾಗಿ ವಿಮಾನ ನಿಲ್ದಾಣದ ಬಳಿ ಹಾರಾಡ್ತಾ ಇರ್ತವೆ ಅನ್ನೋ ಕಾರಣಕ್ಕೆ ಅಲ್ಲಿ ನಾನ್ ವೆಜ್ ಅನ್ನ ಬ್ಯಾನ್ ಮಾಡಲಾಗುತ್ತೆ. ಪೈಲಟ್ಗಳ ನಿರ್ಲಕ್ಷ್ಯವೂ ವಿಮಾನ ದುರಂತಕ್ಕೆ ಕಾರಣ. ನಾವು ಟೆಕ್ನಿಕಲ್ ಆಗಿ ಎಷ್ಟೇ ಮುಂದುವರೆದರೂ ವಿಮಾನ ತನ್ನ ಪಾಡಿಗೆ ತಾನು ಹೋಗಲ್ಲ. ಅದಕ್ಕೆ ಪೈಲಟ್ಗಳ ಅವಶ್ಯಕತೆ ತುಂಬಾನೇ ಇದೆ. ಒಬ್ಬ ಲಾರಿ ಡ್ರೈವರ್ ಹೇಗೆ ಲಾರಿ ಟೈರ್ ಸರಿಯಾಗಿದೆಯಾ ಅಂತ ನೋಡ್ಕೊಂಡು ಹೋಗ್ತಾನೋ ಹಾಗೆ ವಿಮಾನವನ್ನು ಕೂಡ ಪೈಲಟ್ ಚೆಕ್ ಮಾಡಿಕೊಳ್ಳಲೇಬೇಕು. ಪೈಲಟ್ಗಳಿಗೆ ಎಷ್ಟೇ ತರಬೇತಿ ನೀಡಿದರೂ ಸಾಕಷ್ಟು ತಪ್ಪುಗಳನ್ನು ಮಾಡ್ತಾನೆ ಇರ್ತಾರೆ. ಪೈಲಟ್ಗಳು ಏಕಾಗ್ರತೆಯಿಂದ ಇರಬೇಕು ಮತ್ತು ಉತ್ತಮ ನಿರ್ಧಾರವನ್ನು ತೆಗೆದುಕೊಳ್ಳುವಂತೆ ಇರಬೇಕು. ಕಮರ್ಷಿಯಲ್ ಪೈಲಟ್ಗಳು ಸರಿಯಾದ ವಿಶ್ರಾಂತಿಯನ್ನು ಪಡೆಯಲ್ಲ.
ಟೈಮ್ ಟೇಬಲ್ ಇರೋದ್ರಿಂದ ನಿರಂತರವಾಗಿ ಪಯಣ ಮಾಡಲೇಬೇಕು. ಹೀಗಾಗಿ ವಿಶ್ರಾಂತಿ ಇಲ್ಲದೆ ಸುಸ್ತಾಗಿ ವಿಮಾನದಲ್ಲಿ ತೊಂದರೆ ಆದಾಗ ಅದನ್ನು ಸರಿ ಮಾಡೋಕೆ ಅವರ ಕೈಯಲ್ಲಿ ಆಗದೆ ಗಾಬರಿ ಆಗ್ತಾರೆ. ಇನ್ನು ನಿರ್ಲಕ್ಷ್ಯ, ಅತಿಯಾದ ಆತ್ಮವಿಶ್ವಾಸ ಅಥವಾ ಗಡಿಬಿಡಿಯಿಂದ ವಿಮಾನವನ್ನು ಸರಿಯಾಗಿ ಚೆಕ್ ಮಾಡದೇ ಇರುವುದು ದುರಂತಕ್ಕೆ ಕಾರಣವಾಗುತ್ತೆ. FAA ನಿಯಮಗಳ ಪ್ರಕಾರ ವಿಮಾನಯಾನ ಪೈಲಟ್ಗಳು ವಿಮಾನವನ್ನು ಹಾರಿಸುವ ಕನಿಷ್ಠ 8 ಗಂಟೆಗಳ ಮೊದಲು ಆಲ್ಕೋಹಾಲ್ ಕುಡಿಯುವುದನ್ನು ಬಿಡಬೇಕು. ಆದರೆ ಈ ನಿಯಮವನ್ನು ನಿರ್ಲಕ್ಷ್ಯ ಮಾಡಿ ಆಲ್ಕೋಹಾಲ್ ಸೇರಿದಂತೆ ನಶೆ ಬರುವ ವಸ್ತುಗಳನ್ನು ಸೇವನೆ ಮಾಡ್ತಾರೆ. ಇದರಿಂದ ಸಂಕಷ್ಟ ಎದುರಾಗಬಹುದು. ಹವಾಮಾನದಿಂದ ಕೂಡ ವಿಮಾನ ದುರಂತಗಳು ನಡೆಯುತ್ತೆ. ತಾಂತ್ರಿಕ ದೋಷಗಳು ಸಹ ವಿಮಾನ ದುರಂತಕ್ಕೆ ಕಾರಣವಾಗಿದೆ. ಇನ್ನು ಗೇರ್ ವರ್ಕ್ ಆಗಿಲ್ಲ ಅಂದರೆ ಬೆಲ್ಲಿ ಲ್ಯಾಂಡಿಂಗ್ ಮಾಡ್ತಾರೆ. ಹಾಗಿದ್ರೆ ಈ ಬೆಲ್ಲಿ ಲ್ಯಾಂಡಿಂಗ್ ಅಂದರೆ ಏನು? ಬನ್ನಿ ನೋಡೋಣ. ಬೆಲ್ಲಿ ಲ್ಯಾಂಡಿಂಗ್ ಎನ್ನುವುದು ತುರ್ತು ಲ್ಯಾಂಡಿಂಗ್ ಆಗಿದೆ. ವಿಮಾನವು ತನ್ನ ಲ್ಯಾಂಡಿಂಗ್ ಗೇರ್ ಅನ್ನು ಬಳಸದೆಯೇ ನೆಲಕ್ಕೆ ಲ್ಯಾಂಡ್ ಆಗಲಿದೆ. ಅಂದರೆ ಒಂದು ಚಕ್ರ ಇರ್ತವಲ್ಲ, ಆ ಚಕ್ರಗಳನ್ನು ಅವು ಬಳಸಲ್ಲ, ಹಾಗೆ ಲ್ಯಾಂಡಿಂಗ್ ಮಾಡ್ತವೆ. ಇಲ್ಲಿ ವಿಮಾನದ ಸೊಂಟದ ಭಾಗ ಅಥವಾ ಹಿಂಬದಿಯ ಭಾಗ ಮೊದಲಿಗೆ ಇಳಿಯುತ್ತೆ. ಲ್ಯಾಂಡಿಂಗ್ ಗೇರ್ ವ್ಯವಸ್ಥೆಯಲ್ಲಿನ ಅಸಮರ್ಪಕ ಅಥವಾ ವೈಫಲ್ಯ ಉಂಟಾದಾಗ, ಅದರಲ್ಲಿ ಏನಾದ್ರು ತೊಂದರೆ ಆದಾಗ ಲ್ಯಾಂಡಿಂಗ್ ಗೇರಲ್ಲಿ ಈ ರೀತಿಯ ಒಂದು ಕ್ರಮವನ್ನು ಅನುಸರಿಸ್ತಾರೆ. ಈ ವೇಳೆ ಬೆಂಕಿ ಹತ್ತಿಕೊಳ್ಳುವ ಸಾಧ್ಯತೆ ಇರುತ್ತೆ. ಬೆಂಕಿ, ನೀವು ವಿಮಾನವನ್ನು ನೆಲಕ್ಕೆ ತಾಕಿಸಿದಾಗ ಘರ್ಷಣೆಯಾಗಿ ಬೆಂಕಿ ಹತ್ತಿಕೊಳ್ಳುವ ಸಾಧ್ಯತೆ ತುಂಬಾ ಇರುತ್ತೆ. ಹೀಗಾಗಿ ನೀರಿರುವಂತಹ ಪ್ರದೇಶದಲ್ಲಿ ಈ ರೀತಿ ಮಾಡಿದ್ರೆ ಬೆಂಕಿ ಹತ್ತಿಕೊಳ್ಳುವ ಸಾಧ್ಯತೆ ತುಂಬಾ ಕಡಿಮೆ ಇರುತ್ತೆ. ಭೂಮಿ ಮೇಲೆ ಹೋಗುವ ವಾಹನವನ್ನೇ ಕಂಟ್ರೋಲ್ ಮಾಡೋದು ಕಷ್ಟ. ಹೀಗಿರುವಾಗ ಆಗಸದಲ್ಲಿ ಹಾರುವ ವಿಮಾನವನ್ನು ಕಂಟ್ರೋಲ್ ಮಾಡೋದು ಹೇಗೆ ಅಲ್ವಾ? ಏನಾದರೂ ವಿಮಾನಕ್ಕೆ ತಾಂತ್ರಿಕ ದೋಷ ಉಂಟಾದರೆ ಆಕಾಶದಲ್ಲಿ ನಿಲ್ಲಿಸ್ಕೊಂಡು ಅದನ್ನು ಸರಿ ಮಾಡೋಕೆ ಆಗಲ್ಲ. ಹೀಗಾಗಿ ಹೆಚ್ಚಾಗಿ ವಿಮಾನ ದುರಂತಗಳು ನಡೆಯುತ್ತೆ. ನಮಸ್ಕಾರ.